ಮತ್ತು ನಮ್ದು ಏಯ್ಟ್ ಜೀರೋ ಡಬಲ್ ಫೈವ್ ಕೂಡ ಬಂತು, ಶರತ್ ಬ್ರೋ ಕೂಡ ಬಂದರು. ನಮ್ಮದು ಸೆವೆನ್ ಫೋರ್ ಒನ್ ಸಿಕ್ಸ್ ಆ ಕಡೆ ನಾಲ್ಕು ಗಾಡಿನೂ ಒಂದೇ ಬಂಕಲ್ಲಿ ನಿಲ್ಸ್ಕೊಂಡಿದ್ದೀವಿ ಇವತ್ತು. ನಮ್ಮ ಗಾಡಿಗೆ ಒಬ್ಬ ಡ್ರೈವರ್ ಬೇಕು. ಇವಾಗ ಒಂದು ಗಾಡಿ ನಿಂತೈತೆ, ಕರೆಕ್ಟಾಗಿರೋ ಡ್ರೈವರ್ ಇದ್ದರೆ ಮಾತ್ರ ಬನ್ನಿ ಗಾಡಿ ಓಡಿಸ್ಕೊಂಡು ಹೋಗಿ. ಗಾಡಿ ಬಗ್ಗೆ ಗೊತ್ತಿರಬೇಕು, ಗಾಡಿ ಓಡಿಸಿರೋ ಅನುಭವ ಇರಬೇಕು ಒಂದು ಎರಡು ಮೂರು ವರ್ಷ. ಗಾಡಿನೇ ಕ್ಲೀನಾಗಿ ನೋಡ್ಕೊಬೇಕು ಫಸ್ಟ್. ಹುಬ್ಳಿ ಹೊರೂರ್ ಹತ್ರ ಬಂದ್ವಿ, we are L ಹತ್ರ. ಬಟ್ ಫಾಗ್ ಮಾತ್ರ ಹೆವಿ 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 ಐತೆ ಗುರು. ಇಲ್ಲಿ ಡೈವರ್ಷನ್ ಬೇರೆ ಐತೆ, ಗೊತ್ತೇ ಆಗಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನೋಡ್ಬೋದು, ನಮ್ಗೆ ಹೊಸ ಗಾಡಿ ಪೌಡ್ರ್ ಮಾಡ್ಸೋಣ ಅಂತ ಗಾಡಿ ಬಿಟ್ಟೋಗಿದ್ವಿ. ನಾವು ಹೋಗಿ ಬರೋಷ್ಟೊತ್ತಿಗೆಲ್ಲ ಕೆಲಸ ಮುಗ್ಸಾಕಿದ್ದಾರೆ. ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ಗಾಡಿದ ಕೆಲಸ ಎಲ್ಲ ಮಾಡಿಸ್ಕೊಂಬಂದು ಪೌಡ್ರ್ ಮಾಡಿಸಿದ್ವಿ. ನಮ್ಮದು ವೈಟಿಗೆ ಕೂಡ ಬಂದಿತ್ತು, ಅದ್ರದ್ದು ಒಂದು ಡಿಸ್ಕ್ ಹೊಡೆದೋಗಿತ್ತು, ಡಿಸ್ಕ್ ಎಕ್ಸ್ಟೆಂಡ್ ಮಾಡಬೇಕಿತ್ತು. ಬನ್ನಿ ತೋರಿಸ್ತೀನಿ. ಅದು ಒಂದು ಡಿಸ್ಕ್ ಈ ಡಿಸ್ಕ್ ಹೊಡೆದೋಗಿತ್ತು, ಇವಾಗ ಇದನ್ನ ತೆಗೆದ್ಬಿಟ್ಟು ಬೇರೆದಾಕಿ ಕಳಿಸ್ಬೇಕು. ಸ್ಟೆಪ್ನಿಗೆ ಒಂದು ಸ್ಪೇರ್ ಇರಲಿ ಅಂತ ಇದನ್ನ ಹಾಕಿ ಕಳಿಸ್ಬೇಕು ಇವಾಗ ಗಾಡಿ. ಇದು ಹುಬ್ಳಿಗೆ ಲೋಡ್ ಆಗೈತೆ, ಹುಬ್ಳಿಗೆ ಹೋಗುತ್ತೆ ಇವಾಗ ಗಾಡಿ. ಇದು ಮೊನ್ನೆ ಟೈರ್ ಹೊಡೆದೋಗಿದ್ದು, ಒಂದು ಹದಿನೈದು ದಿನ ಆಗಿಲ್ಲ ಇನ್ನೂ ಹೊಸ ಹಾಕ್ಸಿ ಇವನ್ನ ಒಂದು ಜೊತೆ. ಈಗ ವೈಟಿನ ಕಳಿಸಿ ನಮ್ಮ ಗಾಡಿ ಎತ್ಕೊಂಡು ಲೋಡ್ಗೆ ಹೋಗ್ಬೇಕು. ಫಸ್ಟ್ ಟ್ರಿಪ್ಪು ಹೊಸ ಗಾಡೀಲಿ ಫಸ್ಟ್ ಟ್ರಿಪ್ ಮಾಡೋಣ ಅಂತ. ಎಲ್ಗಪ್ಪ ಅಂದರೆ ಸಾಂಗ್ಲಿಗೆ ಲೋಡ್ ಮಾಡೋಕೆ ಹೋಗ್ಬೇಕು. ಹಿರಿಯೂರಿಂದ ಹೋಗೋಣ. ನಂಬರ್ ಪ್ಲೇಟ್ ಒಂದು ಪೆಂಡಿಂಗ್ ಐತೆ, ಅದೊಂದು ಹಾಕ್ಸ್ಕೊಂಡು ಹೋಗ್ಬೇಕಿತ್ತು. ಅಲ್ಲೇ ಹೋಗಿ ಎಲ್ಲ ಹಾಕ್ಸ್ಕೊಂಡ್ರೆ ಆಗುತ್ತೆ. ಬನ್ನಿ, ಇವಾಗ ಪೌಡ್ರ್ ಕೆಲಸ ಎಲ್ಲ ಮುಗೀತು, ಲೋಡ್ ಮಾಡೋಕೆ ಹೋಗೋಣಂತೆ. ವೈಟಿನ ಹುಬ್ಳಿ ಕಡೆ ಕಳಿಸಿ ನಾವು ಹಿರಿಯೂರು ಕಡೆ ಹೋಗೋಣಂತೆ. ಗಾಡಿ ಟೂ ವೀಲರ್ ಮನೆ ಹತ್ರ ಹಾಕ್ಬಿಟ್ಟು. ನಮ್ದು ಇನ್ನೊಂದು ಗಾಡಿನೂ ಆ ಕಡೆಯಿಂದ ಬರ್ತೈತೆ, ಶರತ್ ಬ್ರೋ ಬರ್ತಾವ್ರೆ, ಅವ್ರ ಜೊತೆಗೆ ಹಂಗೆ ಹಿರಿಯೂರ್ವರೆಗೂ ಜೊತೆಗೆ ಹೋದ್ರೆ ಆಗುತ್ತೆ. ಅದು ಲೋಡಾಗಿ ಬರ್ತಾ ಇತ್ತು ಗಾಡಿ. ಗಾಡಿ ಲೋಡಕ್ಕೆ ತಗೊಂಡು ಹೋಗ್ಬೇಕಿತ್ತು, ಅಷ್ಟೆಲ್ಲ ಏನೋ ಸ್ವಲ್ಪ ಬೇರೆ ಕೆಲಸ ಬಂತು, ಅದನ್ನ ಮುಗಿಸ್ಕೊಂಡ್ ಬರ್ಬೇಕು. ಹಂಗಾಗಿ ಗಾಡಿನ ಇವಾಗ ಲೋಡ್ಗೆ ನಮ್ಮ ಅಜಯ್ ತಗೊಂಡೋಗಿ ಲೋಡ್ ಮಾಡ್ಕೊಂಡ್ ಬರ್ತಾನೆ ನಮ್ಮ ಡ್ರೈವರ್. ಅಲ್ಟ್ರಾ ಗಾಡಿ ಡ್ರೈವರು ತಗೊಂಡೋಗಿ ಲೋಡ್ ಮಾಡ್ಕೊಂಡ್ ಬರ್ತಾರೆ. ಅಲ್ಟ್ರಾ ಗಾಡಿ ಇಲ್ಲೇ ನಿಲ್ಸೋಗ್ತಾನೆ, ಲೋಡ್ ಗಾಡಿ ಅದು. ಅದು ನಾಳೆ ಬೆಳಗ್ಗೆ ಖಾಲಿ ಮಾಡ್ಬೇಕು ಹುಬ್ಳಿಲಿ. ಹಂಗಾಗಿ ಆ ಸದ್ಯಕ್ಕೆ ಇಲ್ಲೇ ನಿಲ್ಸಿ ಹೋಗಿ ಇದನ್ನ ಲೋಡ್ ಮಾಡ್ಕೊಂಬ, ನೈಟ್ ಜೊತೆಗೆ ಹೋಗೋಣ ಅಂತ ಹೇಳ್ದೆ. ಸ್ವಲ್ಪ ಎಲ್ಲ ಅರ್ಜೆಂಟ್ ಎಲ್ಲ ಹೋಗ್ಬೇಕು, ಅದಕ್ಕೋಸ್ಕರ ಈಗ ಇಲ್ಲೇ ಬಂಕ್ ಹತ್ರ ಗಾಡಿ ಹಾಕ್ಬಿಟ್ಟು ಅದನ್ನ ಈ ಗಾಡಿ ಕೊಟ್ಟು ಕಳಿಸಿ ನಮ್ಮ ಮನೆಗೆ ಹೋಗೋಣ. ನಮ್ಮ ಸಲಗನೂ ಇಲ್ಲೇ ಐತೆ, ಸಲಗ ನಿಲ್ಸ್ಬಿಟ್ಟಿದೀವಿ. ಪ್ರಾಬ್ಲಮ್ ಏನು ಎತ್ತ ಅಂತ ಹೇಳ್ತೀನಿ ಆಮೇಲೆ ಬನ್ನಿ. ನೋಡಿ, ಇದೇ ಬಂಕಲ್ಲೇ ಗಾಡಿ ಹಾಕ್ಬೇಕು ಹೋಗಿ ಇವಾಗ. ನಾನು ಇವಾಗ ಗಾಡಿ ಮೇಲೆ ಹತ್ತು ನಿಂತಿರೋದು ಬಂದು ಇದು ಸಲಗ ನಮ್ಮ ಫೋರ್ ತ್ರೀ ಫೈವ್ ಟು. ಇದ್ರದ್ದು ಹಗ್ಗ ತಾಟ್ಪಲೆಲ್ಲ ಅದಕ್ಕೆ ಎತ್ತಾಕ್ಬಿಟ್ಟಿದ್ದೀವಿ. ಯಾಕಂದರೆ ಏನೇ ಎತ್ತ ಅಂತ ಹೇಳ್ತೀನಿ ನಿಮ್ಗೆ ಆಮೇಲೆ. ಇದ್ರದ್ದು ತಾಟ್ಪಲ್ ಬಂದು ಚಿಕ್ಕ ಸೈಜ್ ಆಗುತ್ತೆ, ಹಂಗಾಗಿ ಆ ಗಾಡಿಗೆ ಸರೋಗುತ್ತೆ. ಅದು ಹೈಟ್ ಕಮ್ಮಿ ಇರೋದ್ರಿಂದ ಸಣ್ಣ ಗಾಡಿಗೆ ಸರೋಗುತ್ತೆ, ಹಂಗಾಗಿ ಅದಕ್ಕೆ ಹಾಕಿದ್ವಿ. ಇದಕ್ಕೆ ಹೊಸದು ಹಾಕಿದ್ರಾಗುತ್ತೆ ಅಂತ. ಹಗ್ಗನೂ ಅಷ್ಟೇ ಹಳೇದಾದರೆ ಚೆನ್ನಾಗಿ ಟೈಟ್ ಬರುತ್ತೆ ಅಂತ ಅದಕ್ಕೆ ಹಾಕಿದ್ದೀವಿ. ಹೊಸ ಹಗ್ಗ ನೋಡೋಣಂತೆ. ಇದ್ರದ್ದೇನೋ ಬೇರೆ ಪ್ಲಾನಿಂಗ್ ಮಾಡ್ತಾಯಿದ್ದೀವಿ ಗಾಡಿಗೆ, ಅದಕ್ಕೋಸ್ಕರ ಎಲ್ಲ ಶಿಫ್ಟ್ ಮಾಡಿರೋದಷ್ಟೇ. ಹೊಸ ತಂದೆ ಹಾಕ್ಬೋದಿತ್ತು, ಬಟ್ ಇದೇನು ಸದ್ಯಕ್ಕೆ ಏನು ಯೂಸ್ ಇಲ್ಲ, ಹಾಗಾಗಿ ಗಾಡಿ ನಿಲ್ಲಿಸ್ತಾ ಇದೀವಿ ಇದನ್ನೊಂದು ಸ್ವಲ್ಪ ದಿನ. ಹಂಗಾಗಿ ಮತ್ತು ನಮ್ದು ಏಯ್ಟ್ ಜೀರೋ ಡಬಲ್ ಫೈವ್ ಕೂಡ ಬಂತು, ಶರತ್ ಬ್ರೋ ಕೂಡ ಬಂದರು. ನಮ್ಮದು ಸೆವೆನ್ ಫೋರ್ ಒನ್ ಸಿಕ್ಸ್ ಆ ಕಡೆ ನಾಲ್ಕು ಗಾಡಿನೂ ಒಂದೇ ಬಂಕಲ್ಲಿ ನಿಲ್ಸ್ಕೊಂಡಿದ್ದೀವಿ ಇವತ್ತು.
Eight hours later.
ನಮ್ಮ ಸಲಾಗದ ಹಗ್ಗ ತಾಡ್ಪಾಲೆಲ್ಲ ಈ ಗಾಡಿಗೆ ಶಿಫ್ಟ್ ಮಾಡ್ಕೊಂಬಿಟ್ಟು ಈ ಗಾಡಿನ ಲೋಡಿಗೆ ಕಳಿಸಿದ್ದು. ಲೋಡಾಗಿ ಬಂತು. ನಮ್ಮ ಅಜಯ್ ಹೋಗಿ ಲೋಡ್ ಮಾಡ್ಕೊಂಬಂದು ಅವ್ನ ಗಾಡಿ ಎತ್ಕೊಂಡು ಅಲ್ಟ್ರಾ ಹೊಲ್ಟೋದ್ರು. ಇವಾಗ ನಮ್ಮ ಕೆಲಸ ಏನಪ್ಪ ಅಂದರೆ ಸದ್ಯಕ್ಕೆ ಇಲ್ಲಿಂದ ಇವಾಗ ಸಾಂಗ್ಲಿಗೆ ಗಾಡಿ ಹೊಡಿಬೇಕು ಇವತ್ತು ನೈಟು. ನಿದ್ದೆಗೆಡ್ತೀನಿ ಎಲ್ಲ ಗೊತ್ತಿಲ್ಲ, ತುಂಬ ದಿನ ಆಯಿತು ಮನೆಗೆ ದಿನ ಮಲಗಿ ಮಲಗಿ ನಿದ್ದೆಗೆಡೋಕ್ಕಾಗೋ ಡೌಟೇನೆ. ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗಿ ಮಲ್ಕೊಂಡು ಬೆಳಗ್ಗೆನೇ ಹೋಗೋಣ. ಮೈಸೂರಿಗೆ ಹೋದ್ರು ಖಾಲಿ ಮಾಡ್ತಾರಲ್ಲ, ಏನು ಸಮಸ್ಯೆ ಇಲ್ಲ. ಸದ್ಯಕ್ಕೆ ಇಲ್ಲಿ ನಮ್ಮೂರಲ್ಲಿ ಬಂಕ್ ಹತ್ರ ನಿಲ್ಸಿದ್ವಿ. ನಮ್ಮ ಸಲಗ ಅಲ್ಲೈತೆ ನೋಡಿ. ಸಲಗದ ಏನಪ್ಪ ಸಮಸ್ಯೆ ಅಂದರೆ ನಮ್ಮ ಸಲಗಗೆ ಸರಿಯಾದ ಡ್ರೈವರ್ ಸೆಟ್ ಆಗ್ತಾ ಇಲ್ಲ. ಮತ್ತು ಆ ಗಾಡಿನೂ ಅಷ್ಟೇ ಯಾಕೋ ತುಂಬ ಕಾಡೋಕೆ ಸ್ಟಾರ್ಟ್ ಆಯಿತು. ನಾನು ಗಾಡಿ ರೀಸೆಂಟಾಗಿ ನಿಲ್ಲಿಸಿದ್ವಿ, ಅದಾದಮೇಲೆ ನಾನೇ ಒಂದು ಟ್ರಿಪ್ ಹೋಗಿ ಬರೋಣ ಅಂತ ಹೋದೆ. ನಮ್ಮ ಡ್ರೈವರ್ ರಜೆ ಹೇಳಿದ್ರು ಅಂತ ಲೋಡ್ ಗಾಡಿ ಕೊಟ್ಟೋದಾಗ. ಅದಾದಮೇಲೆ ನಾನು ಟ್ರಿಪ್ ಹೋಗಿ ಬಂದೆ, ನನ್ನ ಕೈಯಾಗೂ ಅದೇ ಸಮಸ್ಯೆ. ಎರಡು ಟೈರ್ ಹೊಡೆದೋಯ್ತು ಒಂದೇ ಟ್ರಿಪ್ಪಲ್ಲಿ, ಫ್ರಂಟ್ದೊಂದು ಬ್ಯಾಕ್ದೊಂದು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಡ್ರೈವರ್ನ ಕಳಿಸ್ದೆ. ಆ ಟ್ರಿಪ್ಪಲ್ಲಿ ಒಂದು ಫ್ರಂಟ್ ಮೇನ್ ಬ್ಲೇಡ್ ಕಟ್ ಮಾಡ್ಕೊಂಬಂದರು, ಒಂದು ಶಾಕ್ ಅಬ್ಸರ್ವರ್ ಕಟ್ ಮಾಡ್ಕೊಂಬಂದರು, ಎರಡು ಮೂರು ಸರಿ ಪಂಚರು, ಒಂದೆರಡು ಟ್ಯೂಬ್ ಪ್ಲಾಫ್ ಹೊಲ್ಟೋದ್ವು. ತುಂಬ ಸಮಸ್ಯೆ ಗುರು. ಅದು ಯಾಕೋ ನಮಗೆ ಕಾಡ್ತೈತೆ ಗಾಡಿ, ಹಂಗಾಗಿ ನಿಲ್ಲಿಸ್ಬಿಟ್ಟಿದ್ದೀವಿ, ಓಡಿಸೋದೇ ಬೇಡ ಅಂತ. ಯಾಕಂದರೆ ಡ್ರೈವರ್ ಕರೆಕ್ಟಾಗಿರ್ಬೇಕು, ಗಾಡಿ ಅಂದಮೇಲೆ ಚಾಲಕ ಕರೆಕ್ಟಾಗಿರ್ಬೇಕು ಫಸ್ಟ್. ಗಾಡಿನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿದ್ರೆ ಗಾಡಿ ಯಾವುದೇ ರೀತಿ ಸಮಸ್ಯೆ ಕೊಡಲ್ಲ. ನಾವೊಂದು ಆರು ತಿಂಗಳ ಕೆಳಗೆ ಒಬ್ಬ ಡ್ರೈವರ್ನ ಹಚ್ಕೊಂಡಿದ್ವಿ. ಯಾರು ಏನು ಅಂತ ಹೇಳೋದು ಬೇಡ, ಅವ್ನ ಕೈಯಾಗ ಹೋದ್ಮೇಲೆ ನಮ್ಮ ಸಲಗ ಹಾಳಾಗಿದ್ದು. ಎಲ್ಲ ಬರೀ ಹೊಡೆದು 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 ಹಾಳು ಮಾಡಿದ್ದಾರೆ. ಕೆಲವು ಡ್ರೈವರ್ಗಳು ಇರ್ತಾರೆ, ಗಾಡಿ ಮೂವ್ ಮಾಡೋಕ್ಕೂ ಬರಲ್ಲ, ನಾ ಹೆವಿ ಡಿ ಎಲ್ ಐತೆ ಅಂತ ಬರ್ತಾರೆ. ಎಕ್ಸ್ಲೇಟ್ರ್ ಫುಲ್ಲು ತುಳಿತಾರೆ, ಆರ್ ಪಿ ಎಮ್ ಮೂವತ್ತಕ್ಕೆ ಹೋಗ್ಬೇಕು ಒಬ್ಬೊಬ್ಬ ಡ್ರೈವರ್ಗಳು ಗಾಡಿ ಮೂವ್ ಮಾಡಬೇಕಾದ್ರೆ. ಅಂಥವ್ರು ನಮ್ಮ ಗಾಡಿಗೆ ಒಬ್ಬರು ಬಂದಿದ್ರು, ಅವರೇ ಗಾಡಿ ಗಾಡಿನ ಹಾಳು ಮಾಡಿ ಹೋಗಿದ್ದು ನಮ್ಮ ಗಾಡಿನ. ಈಗ ಏನು ಮಾಡೋಕ್ಕಾಗಲ್ಲ, ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದೀವಿ. ಏನು ಗಾಡಿ ಹಾಳಾಗಿದೆ ಅಂದರೆ ಗಾಡಿ ಹಾಳಾಗಿಲ್ಲ, ಮೈಲೇಜ್ ಡ್ರಾಪ್ ಆಗಿತ್ತು, ಮತ್ತು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಬಂದಿದ್ವು, ಟೈರ್ಗಳು ಲೆವೆಲ್ ಹಾಕ್ಸೋದಿಲ್ಲ. ನಮ್ಮದು ಏಯ್ಟ್ ಜೀರೋ ಡಬಲ್ ಫೈವು ಅಂದರೆ ನಮ್ಮದು eight zero double five number ಗಾಡಿ ಐತಲ್ಲ, ಆ ಗಾಡೀಲಿ ಟೈರ್ ಒಂದು ಸ್ವಲ್ಪನೂ ವೇರಿಯೇಷನ್ ಆಗಲ್ಲ. ಯಾಕಂದ್ರೆ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ ಅದನ್ನ. ಆ ಗಾಡಿ ನಾನು ಓಡಿಸೋದು ಇಲ್ಲ ಶರತ್ ಬ್ರೋ ಓಡಿಸೋದು, ಇಬ್ಬರಾಗ ಒಬ್ಬರು ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ, ಅದ್ರದ್ದು ಏನು ಸಮಸ್ಯೆ ಆಗಲ್ಲ. ಇದಕ್ಕೇನಾಗುತ್ತೆ, ಓಡಿಸೋರು ಕರೆಕ್ಟಾಗಿದ್ದರೆ ಟೈರ್ಗಳು ಕರೆಕ್ಟಾಗಿರ್ತವೆ. ಉಲ್ಟಾ ಸೌತು ಅಂದ ತಕ್ಷಣ ಉಲ್ಟಾ ಹಾಕೊಬೇಕು ಟೈರ್ಗಳ್ನು, ಅದು ಇದು ಮಾಡ್ಕೊಬೇಕು. ಅದು ಬಿಟ್ಟು ಸುಮ್ಮನೆ ಹೊಡಿಯೋದು, ನಮ್ಗೇನು ಪೇಮೆಂಟ್ ಕೊಟ್ಟರೆ ಹೊಡಿಯೋದು. ನಾವಂತೂ ನಮ್ಮ ಗಾಡಿಗಳಲ್ಲಿ ಡ್ರೈವರ್ ಪೇಮೆಂಟ್ಗೇನು ಮೋಸ ಮಾಡಲ್ಲ, ಹನ್ನೆರಡು ಪರ್ಸೆಂಟ್ ಕೊಡ್ತೀವಿ. ಬಾಡಿಗೆ ಎಷ್ಟು ಹೊಡಿತಾರೋ ಅದ್ರ ಮೇಲೆ ಡಿಪೆಂಡು. ತಿಂಗ್ಳಿಗೊಂದು ಮೂರುವರೆ ಲಕ್ಷ, ಮೂರು ಲಕ್ಷ, ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಬಾಡಿಗೆ ಅಂತೂ ಮಿನಿಮಮ್ ಹೊಡೆದೇ ಹೊಡಿತಾರೆ. ಅದರಲ್ಲಿ ಹನ್ನೆರಡು ಪರ್ಸೆಂಟ್ ಅವ್ರಿಗೆ. ಮೂರು ಲಕ್ಷ ಅಂದರೆ ಲೆಕ್ಕ ಹಾಕಿ ಮೂವತ್ತಾರು ಸಾವಿರ, ನಾಲ್ಕು ಲಕ್ಷ ಆಯಿತು ಅಂದರೆ ನಲವತ್ತೆಂಟು ಸಾವಿರ ಏನಾಗುತ್ತೆ. ಅದರಲ್ಲಿ ಊಟ ತಿಂಡಿ ಖರ್ಚು ಅವ್ರದ್ದೆಲ್ಲ ಇರ್ತದಲ್ಲ, ಎಲ್ಲ ತೆಗ್ದು ಒಂದು ಮೂವತ್ತು ಸಾವಿರಕ್ಕೇನು ದೋಖ ಇಲ್ಲ, ಮೂವತ್ತು ಸಾವಿರ ಆರಾಮಾಗಿ ಉಳಿಸ್ಕೊಂತಾರೆ. ನಮ್ಮ ಗಾಡಿಗೆ ಒಬ್ಬ ಡ್ರೈವರ್ ಬೇಕು. ಇವಾಗ ಒಂದು ಗಾಡಿ ನಿಂತೈತೆ, ಕರೆಕ್ಟಾಗಿರೋ ಡ್ರೈವರ್ ಇದ್ದರೆ ಮಾತ್ರ ಬನ್ನಿ ಗಾಡಿ ಓಡಿಸ್ಕೊಂಡು ಹೋಗಿ. ಗಾಡಿ ಬಗ್ಗೆ ಗೊತ್ತಿರಬೇಕು, ಗಾಡಿ ಓಡಿಸಿರೋ ಅನುಭವ ಇರಬೇಕು ಒಂದು ಎರಡು ಮೂರು ವರ್ಷ. ಗಾಡಿನೇ ಕ್ಲೀನಾಗಿ ನೋಡ್ಕೊಬೇಕು ಫಸ್ಟು. ಗಾಡಿ ನಮ್ಮ ಒಂಥರ ಮನೆ ಇದ್ದಂಗೆ ಅನ್ನೋ ಫೀಲ್ ಬರಬೇಕು ಅವ್ರಿಗೆ. ಗಾಡಿನ ಚೆನ್ನಾಗಿ ನೋಡ್ಕೊಳಂಗಿದ್ರೆ ಮಾತ್ರ ಬನ್ನಿ ದಯವಿಟ್ಟು. ಅಂತಿಂಥವ್ರು ಬಂದು ಗಾಡಿನ ದಯವಿಟ್ಟು ಹಾಳು ಮಾಡಬೇಡಿ, ಎಲ್ಲರಿಗೂ ಹೇಳ್ತಾ ಇರೋದು. ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಕ್ಯಾಂಟ್ರ್ ಡಿಪಾರ್ಟ್ಮೆಂಟ್ ನಮ್ಮದು. ಈಗ ಲಾರಿಗಳಿಗೆ ಟೂರಿಸ್ಟು ಅಥವಾ ಬಸ್ ಡ್ರೈವರ್ಗಳು ಬಂದರೆ ಏನು ಗೊತ್ತಾಗಲ್ಲ. ಅಂದರೆ ನಮ್ಮ ಡಿಪಾರ್ಟ್ಮೆಂಟೇ ಬೇರೆ, ಅವ್ರ ಡಿಪಾರ್ಟ್ಮೆಂಟೇ ಬೇರೆ. ಡ್ರೈವಿಂಗ್ ಒಂದೇ ಆಗಿರ್ಬೋದು, ಬಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ.
ಹಂಗಾಗಿ ಸ್ವಲ್ಪ ಬೇರೆ ಡಿಪಾರ್ಟ್ಮೆಂಟ್ ಆಗಿರೋರು ಇದಕ್ಕೆ ಬರಬೇಡಿ ಕ್ಯಾಂಟ್ರಿಗೆ. ಕ್ಯಾಂಟ್ರ್ ಡಿಪಾರ್ಟ್ಮೆಂಟಿಗೆ ಒಂದು ಎರಡು ಮೂರು ವರ್ಷ ಎಕ್ಸ್ಪೀರಿಯೆನ್ಸ್ ಇರೋರು ಯಾರನ್ನ ಡ್ರೈವರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಒಂದು ಗಾಡಿ ಕೊಡ್ತೀವಿ, ಆರಾಮಾಗಿ ಓಡಿಸ್ಕೊಂಡಿರಂತೆ. ಮಾಮೂಲಿ ನೂರಕ್ಕೆ ಹನ್ನೆರಡು ರೂಪಾಯಿ ಕಮಿಷನ್ ಬೇಟ. ಸಿಂಗಲ್ ಡ್ರೈವರ್ ಓಡಿಸೋರು ನಿಮ್ಗೆ ವರ್ಕೌಟ್ ಆಗುತ್ತೆ, ಡಬಲ್ ಓಡಿಸೋರು ನಿಮ್ಗೇನು ಉಳಿಯಲ್ಲ, ಅರ್ಧ ಅರ್ಧ ತಗೊಬೇಕಾಗುತ್ತೆ. ಲೋಕಲ್ಲೇ, ಲಾಂಗ್ ಎಲ್ಲೂ ಹೋಗಲ್ಲ. ಕರ್ನಾಟಕ, ಮಹಾರಾಷ್ಟ್ರ, ತಮಿಳ್ನಾಡು, ಕೇರಳ ಅಷ್ಟೇ. ಜಾಸ್ತಿ ಹೋಗಲ್ಲ ತಮಿಳ್ನಾಡು, ವರ್ಷಕ್ಕೆ ಎರಡು ಮೂರು ಸಾರಿ ಅಷ್ಟೇ. ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಅಷ್ಟೇ ಇರುತ್ತೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಗಾಡಿ ಇಲ್ಲೇ ಐತೆ, ಇನ್ನೊಂದು ವಾರ ಇಲ್ಲೇ ಇರುತ್ತೆ. ಯಾರನ್ನ ಇದ್ದರೆ ಕಾಲ್ ಮಾಡಿ, ಕಾಲೇನು ಮಾಡೋಕೆ ಹೋಗ್ಬಿಡಿ, ಮೆಸೇಜ್ ಹಾಕಿ ನೋಡಿ ರಿಪ್ಲೈ ಮಾಡ್ತೀವಿ. ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ. ಹೊಸ ಗಾಡಿಯ ಹೊಸ ಟ್ರಿಪ್ನ ಇಲ್ಲಿಂದ ಶುರು ಮಾಡೋಣ. ಟೋಟ್ಲ್ ಆಲ್ರೆಡಿ ಸಾವಿರದ ಐನೂರ ಎಂಬತ್ತೈದು ಕಿಲೋಮೀಟ್ರ್ ಗಾಡಿ ಓಡ್ಬಿಟ್ಟೈತೆ. ಇಷ್ಟೂ ಖಾಲಿ ಗಾಡಿನೇ ಓಡಿರೋದು. ಗಾಡೀಲಿ ನೋಡಿದ್ರೆ ಅಂತೂ ಬರೀ ಲೋಡ್ ಆಗಿಲ್ಲ ಅನ್ನಂಗೆ ಕಾಣುತ್ತೆ, ಆಫ್ ಲೋಡ್ ಅಷ್ಟೇ ಇರೋದು. ಬರೀ ಉಕ್ ಲೆವೆಲ್ಗೆ ಐತೆ ಅಷ್ಟೇ ಲೋಡು. ಬರೀ ನಾಲ್ಕೂವರೆ ಐದು ಟನ್ ಐತೆ ಮಾಲ್ ಅಷ್ಟೇ. ಒಳೊಳಗೆ ತಾಟ್ಪಲ್ ಕೂಡ ಹಾಕಿದ್ದೀವಿ. ಒಂದು ಆಮ್ಲೆಟು ಒಂದು ವಾಟರ್ ಬಾಟಲ್ ತೊಗೊಂಬಂದ್ವಿ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ಬನ್ನಿ. ಕರೆಕ್ಟ್ ಹೆಬ್ಬಾಳ್ ಟೋಲ್ ಹತ್ರ ಇದ್ದೀವಿ. ಇಲ್ಲಿ ಬಿಟ್ರೆ ಇಲ್ಲಿ ನಾನ್ ಸ್ಟಾಪಾಗಿ ಹೋಗೋದು. ನೆಕ್ಸ್ಟ್ ನಮ್ಮ ಅಜಯ್ ಮುಂದೆ ಎಲ್ಲ ಮಲಗಿದಾನಂತೆ, ಎಬ್ರಿಸ್ಕೊಂಡು ಹೋಗೋಣ ಬನ್ನಿ. ನಮ್ಮದು ಅದೇ ನಮ್ದು ವೈಟಿ ಡ್ರೈವರು ಮುಂದೆ ಎಲ್ಲ ಮಲ್ಗವ್ರೆ, ಎಬ್ರಿಸ್ಕೊಂಡು ಹೋಗೋಣ ಹುಬ್ಳಿ ಕಡೆ. ಅದು ಹುಬ್ಳಿ ಖಾಲಿ ಆಗುತ್ತೆ, ನಮ್ಮ ಡೈರೆಕ್ಟ್ ಸಾಂಗ್ಲಿ. ನಮ್ಮ ಅಲ್ಟ್ರಾ ಗಾಡಿನ ಇಲ್ಲೇ ರೋಡ್ ಸೈಡ್ ಹಾಕಿ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ರು ಹುಡುಗರು. ಹಂಗಾಗಿ ಒಳಗೆ ಹಾಕೊಂಡ್ ಮಕ್ಕಳ್ರಪ್ಪ, ಹೊರಗೆ ಬೇಡವೇ ಬೇಡ, ಹೊರಗೆ ಹಾಕೋರು ಸುಮ್ಮನೆ ಸಮಸ್ಯೆಗಳು, ಸೀದಾ ಒಳಗೋಗಿ ಹಾಕೊಳ್ರಿ ಅಂತ ಕಳಿಸಿ ಒಳಗೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಬರ್ರಿ ಪರವಾಗಿಲ್ಲ, ಬಟ್ ಒಳಗೆ ಹಾಕಿ ಮಲ್ಕೊಳ್ರಿ ಅಂತ ಕಳಿಸಿ ಇಲ್ಲಿಂದ ಬಿಡಬೇಕು. ಇನ್ನು ಇಲ್ಲಿಂದ ಕರೆಕ್ಟಾಗಿ ಎಷ್ಟು ತೊಂಬತ್ತು ಕಿಲೋಮೀಟ್ರ್ ಐತೆ ಹುಬ್ಳಿ, ಹೋಗೋಣ ಬನ್ನಿ. ಹಾವೇರಿ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರು. ಅವ್ರು ಮಲ್ಕೊಂಡು ಬರಲಿ, ಹದಿನೈದು ದಿನಕ್ಕೆ ಒಂದು ನಾಲ್ಕು ಟ್ರಿಪ್ ಹೊಡೆದ್ಬಿಟ್ಟವ್ರೆ. ಹಂಗಾಗಿ ನಾವು ಆರಾಮಾಗಿ ಹೋಗೋಣ ಬನ್ನಿ. ಟೈಮ್ ಕರೆಕ್ಟಾಗಿ ಒಂದು ಕಾಲ್ ಆಗ್ತಾ ಇದೆ. ಇಲ್ಲೇ ಒಂದು ಹೋಟ್ಲಿತ್ತು, ಹೋಗಿ ಟೀ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಬಂದ್ವಿ. ಸ್ನ್ಯಾಕ್ಸ್ ಇಲ್ಲ ಅಂದರೆ ನಮ್ಮ ನೈಟ್ ಡ್ರೈವ್ ಕಂಪ್ಲೀಟೇ ಆಗಲ್ಲ. ಹಂಗಾಗಿ ಇವತ್ತು ಬಂದು ಮೈಲಾರದಲ್ಲಿ ಜಾತ್ರೆ, ಹಂಗಾಗಿ ಜನ ಸಿಕ್ಕಾಪಟ್ಟೆ ಹೋಗ್ತಾ ಇದ್ದಾರೆ ಹಾವೇರಿ ಕಡೆಯಿಂದ ಹುಬ್ಳಿ ಕಡೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಇಲ್ಲೇ ಎಲ್ಲ ಅವರೇನೆ ಜಾತ್ರೆಗೆ ಹೋಗಿ ಬಂದಿರೋರೇ ಇರೋದು. ಬನ್ನಿ ಇವಾಗ ಇಲ್ಲಿಂದ ನಾವು ಸೀದಾ ಹೊರಡೋಣ. ನೋಡಿ ಬೈಕ್ಗಳಲ್ಲೆಲ್ಲ ಹೋಗ್ತಾ ಇದ್ದಾರೆ. ಬೆಳಗಿನ ಜಾವ ಆಗ್ತಾ ಆಗ್ತಾ ಹೆವಿ ಫಾಗು, ಹೆವಿ ಅಂದರೆ ಹೆವಿ ನೋಡಿ, ರೋಡೇ ಕಾಣ್ತಾ ಇಲ್ಲ, ಆ ರೇಂಜಿಗೆ ಫಾಗ್ ಮುಚ್ಕೊಂಡ್ಬಿಟ್ಟೈತೆ. ನಿಧಾನಕ್ಕೆ ಹೋಗೋಣ. ಗಾಡಿಗಳು ಈ ಗಾಡಿಗೆ ನೋಡಿ ಬ್ಯಾಕ್ ಲೈಟೇ ಇಲ್ಲ, ಬ್ರೇಕ್ ಲೈಟು, ಪಾರ್ಕಿಂಗ್ ಲೈಟ್ ಯಾವ್ದ್ಯಾವ್ದು ಇಲ್ಲ. ಮುಂದೆ ಈ ಫಾಗಲ್ಲ ಗಾಡಿ ಹೋಗ್ಬೇಕಾದ್ರೆ ಹಿಂದೆ ಯಾರನೋ ಗುತ್ಕೊಂಡ್ರೆ. ಹುಬ್ಳಿ ಹತ್ತತ್ರ ಬರ್ತಾ ಇದೀವಿ, ಏನೇನು ಕಾಣ್ತಾ ಇಲ್ಲ, ಅಷ್ಟೊಂದು ಫಾಗ್ ಮುಚ್ಕೊಂಡ್ಬಿಟ್ಟೈತೆ ನೋಡಿ, ರೋಡೇ ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಂಗೆ ನಿಧಾನಕ್ಕೆ ಬರ್ತಾ ಇದೀವಿ. ಇವಾಗ ಸ್ವಲ್ಪ ಕಮ್ಮಿ ಐತಿ ಇಲ್ಲಿ, ಹಿಂದೆಗಡೆ ಹೆವಿ ಫಾಗ್ ಇತ್ತು. ನೋಡೋಣ, ಹುಬ್ಳಿ ಹೋಗಿ ಹಾಲ್ಟ್ ಮಾಡೋ ಪ್ಲಾನಿಂಗ್ ಇದೆ, ಒಂದ್ ಎರಡು ಅವರ್ ರೆಸ್ಟ್ ಮಾಡೋಗೋಣ ಅಂತ. ಹೆಂಗಾಗುತ್ತೋ ಹಂಗೆ ಮಾಡೋಣ. ಹುಬ್ಳಿಗೆ ಹೋಗಿ ನಿದ್ದೆಗಿದ್ದೇವೆ ಅಂದ್ರೆ ಒಂದ್ ಎರಡು ಅವರ್ ಮಲ್ಕೊಂಡು ಬೆಳಗ್ಗೆ ಎದ್ದು ಬಿಡೋಣಂತೆ. ಹುಬ್ಳಿ ಹೊರೂರ್ ಹತ್ರ ಬಂದ್ವಿ, we are L ಹತ್ರ. ಬಟ್ ಫಾಗ್ ಮಾತ್ರ ಹೆವಿ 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 ಐತೆ ಗುರು. ಇಲ್ಲಿ ಡೈವರ್ಷನ್ ಬೇರೆ ಐತೆ, ಗೊತ್ತೇ ಆಗಲ್ಲ ನೋಡಿ. ಡೈವರ್ಷನ್ ಕೊಟ್ಟವ್ರೆ ಇಲ್ಲಿ ಬೇಗ ಗೊತ್ತೇ ಆಗಲ್ಲ.
ಅದೊಂದು ನಿಮಿಷ. ಈ ರೇಂಜಿಗೆ ಫಾಗಲ್ಲಿ ನಾನು ಮುಂದೆ ಒಂದು K S R T C bus ಹೋಗ್ತೈತೆ, ಅರ್ಧ ಲೈಟ್ಸೇ ಇಲ್ಲ, ಯಾವ ಬ್ರೇಕ್ ಲೈಟ್ ಇಲ್ಲ, ಪಾರ್ಕಿಂಗ್ ಇಲ್ಲ, ಏನಿಲ್ಲ, ಗಾಡಿನೇ ಕಾಣ್ತಾ ಇಲ್ಲ ನೋಡಿ. ನನಗೇನು ಜಾಸ್ತಿ ದೂರದಲ್ಲಿ ಇಲ್ಲ, ಅದು ಒಂದು ನೂರು ಮೀಟ್ರ್ ಕೂಡ ಇಲ್ಲ, ಸ್ವಲ್ಪ ಹತ್ರ ಹೋಗ್ತಾರೆ ನೋಡಿ. ಎಷ್ಟು ಬೇಜವಾಬ್ದಾರಿತನ ಅಂದರೆ ಗಾಡಿಯವ್ರಿಗೆ. ಏನ್ ಕಾಣಿಸ್ತೈತೆ ಗುರು, ಆ ಹೆಂಗ್ ಗುರು ಗಾಡಿ ಓಡಿಸ್ಬೇಕು, ಅಬ್ಬಬ್ಬಬ್ಬ. ಆ ಗಾಡಿ ಓಡ್ಸಕ್ಕಿಂತ ಎಲ್ಲ ಸೈಡ್ಗೆ ಹಾಕೋದು ಬೆಸ್ಟ್ ಅನ್ಸುತ್ತೆ. ನೋಡಿ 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 ನೋಡಿ, ಈ ಗಾಡಿಗೆ ಲೈಟ್ಸ್ ಇಲ್ಲ, ಎಂಥದ್ದು ಇಲ್ಲ. K twenty six F one zero six eight ಕಾಣಿಸೋದೇ ಇಲ್ಲ. ಈ ಗಾಡಿ ರೋಡಾಗ ಹೋಗ್ತಾ ಇದ್ರೆ ಗಾಡಿ ರೋಡಾಗ ಹೋಗ್ತೈತೆ ಅಂತ ಗೊತ್ತೇ ಆಗಲ್ಲ. ಹುಬ್ಳಿ ಹತ್ತತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲ ಒಂದು ಮೂರು ಅವರ್ ರೆಸ್ಟ್ ಮಾಡೋಗೋಣ. ಏನಂದ್ರೆ ಏನು ಕಾಣಿಸ್ತಾ ಇಲ್ಲ, ರೋಡು ಫುಲ್ಲು ಹೆವಿ ಫಾಗ್ ಐತೆ, ರಿಸ್ಕ್ ತೊಗೊಳೋದು ಬೇಡ. ಹಾಗಾಗಿ ಒಂದು ಎರಡು ಅವರ್ ಮೂರು ಅವರ್ ಮಲ್ಕೊಂಡು ಒಂದು ಐದು ಐದುವರೆಗೆ ಎದ್ದು ಬಿಡೋಣ. ಟೈಮ್ ಕರೆಕ್ಟಾಗಿ ಎರಡೂವರೆ, ಮೂರುವರೆ, ನಾಲ್ಕೂವರೆ, ಐದುವರೆ, ಮೂರು ಅವರ್ ರೆಸ್ಟ್ ಆಗುತ್ತೆ. ಐದುವರೆಗೆ ಎದ್ದು ಬಿಡೋಣ ಅಂತ ಬನ್ನಿ. ಓಕೆ, ಎಲ್ರಿಗೂ ಗುಡ್ ನೈಟ್. ಮತ್ತೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.
Three hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸತತ ಮೂರು ಅವರ್ ನಿದ್ದೆ ಮಾಡಿದ ನಂತರ ಇವಾಗ ಇದ್ದೀನಿ. ರಾತ್ರಿ ಇಲ್ಲೇ ಬಂಕ್ ಹತ್ರ ಹಾಕಿದ್ದು, ಇವಾಗ ಸದ್ಯಕ್ಕೆ ಇಲ್ಲೇ ಇದ್ದೀನಿ. ಬಿಡೋಣ ಬನ್ನಿ. ಕರೆಕ್ಟಾಗಿ ಟೈಮ್ ಬಂದು ಐದೂವರೆ. ನಾಲ್ಕು ಗಂಟೆಗೆ ಎದ್ದೋಗೋಣಂದ್ರೆ ಎದ್ದಾಗಕ್ಕಾಗಲಿಲ್ಲ, ಇನ್ನೊಂದು ಗಂಟೆ ಜಾಸ್ತಿ ಮಲ್ಕೊಂಡು ಎದ್ದು ಬಿಡ್ತಾ ಇದ್ದೀನಿ. ಈ ಫಾಗು ಗಾಡಿ ಓಡ್ಸೋಕ್ಕಾಗದೆ ಇಲ್ಲೇ ಎಷ್ಟು ಗಾಡಿಗಳು ನಿಂತಿದ್ದಾವೆ, ಆ ಕಡೆ ಎಷ್ಟು ಗಾಡಿಗಳು ನಿಂತಿವೆ ನೋಡಿ. ಅಲ್ಲಿ ಇಲ್ಲಿ ಫುಲ್ಲು ಗಾಡಿಗಳು ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಇನ್ನೂ ಫಾಗ್ ಕಮ್ಮಿ ಆಗಿಲ್ಲ. ಇನ್ನೊಂದು ಅರ್ಧ ಗಂಟೆ ಬೆಳಕರ್ದು ಬಿಡುತ್ತೆ ಅಂತ ನಾನು ಬಿಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಹೋಗೋಣ ನಿಧಾನಕ್ಕೆ, ಹುಷಾರಾಗಿ. ಹಂಗೆ ಬೆಳಗಾಂ ಹತ್ತತ್ರ ಬಂದು ಕಾಕತಿ ಹತ್ರ ನಿಲ್ಸ್ಬಿಟ್ಟು ಒಂದು ಪೆನ್ ಡ್ರೈವ್ ತರಬೇಕಿತ್ತು, ಹೋಗಿ ತೊಗೊಂಬಂದೆ. ಅಂದರೆ ಬ್ಲೂಟೂತ್ ಕನೆಕ್ಟರ್ ಇದು ಗಾಡಿ ಸಿಸ್ಟಮ್ಗೆ ಹಾಕೋಕ್ಕೆ. ಅಶೋಕ್ ಲೇಲ್ಯಾಂಡ್ ಕಂಪ್ನಿ ಸಿಸ್ಟಮಲ್ಲಿ ಇನ್ಬಿಲ್ಟ್ ಬ್ಲೂಟೂತ್ ಬರಲ್ಲ, ಹಂಗಾಗಿ ನಾವು ಎಕ್ಸ್ಟ್ರಾ ಪೆನ್ ಡ್ರೈವ್ ತೊಗೊಂಡು ಒಂದು ಹಾಕ್ಕೊಬೇಕು. ಉಲ್ಟಾ. ಇವಾಗ ಆರಾಮಾಗಿ ಇದರಿಂದ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಬೋದು, ಸಿಸ್ಟಮ್ ಆರಾಮಾಗಿ ಆಡಾಕೊಂಡು ಹೋಗ್ಬೋದು. ನಾವು ರೆಗ್ಯುಲರಾಗಿ ಸಾಂಗ್ಲಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಲೆಫ್ಟ್ ತೊಗೊಂಬಿಟ್ಟು ರೈಟ್ ತೊಗೊಂಡು ಹೋಗ್ತಾ ಇದೀವಿ ಬ್ರಿಡ್ಜ್ ಕೆಳಗೆ. ಇವಾಗ ಇಲ್ಲಿ ಆಪೋಸಿಟ್ ಸೈಡಲ್ಲಿ ಹೋಗೋಕೆ ಬೋರ್ಡ್ ಹಾಕಿದ್ದಾರೆ ನೋಡಿ, ಇಲ್ಲಿ ಚಿಕ್ಕೋಡಿ ವಿಜಯಪುರ ರೈಟು ಅಂತ. ಯಾಕಪ್ಪ ಅಂದ್ರೆ ಬ್ರಿಡ್ಜ್ ಕೆಲಸ ನಡೀತಾ ಐತೆ ಅಲ್ಲಿ, ಹಂಗಾಗಿ ಆಪೋಸಿಟ್ ಹೋಗ್ಬೇಕು ಸ್ವಲ್ಪ ದೂರ. ಇಲ್ಲಿಂದ ಲಾ ಆಪೋಸಿಟ್ ಹೋಗಿ ಅಲ್ಲಿಂದ ರೈಟ್ ಹೊಡ್ಕೊಂಡು ಮತ್ತೆ ಚಿಕ್ಕೋಡಿ ಕಡೆ ಹೋಗ್ಬೇಕು. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ಸ್ವಲ್ಪ ದೂರ ಆಪೋಸಿಟ್, ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಟ್ರಾಫಿಕ್ ಡೈವರ್ಟ್ ಮಾಡಿದ್ದಾರೆ, ಹೋಗ್ಲೇಬೇಕು ಆಪೋಸಿಟಲ್ಲಿ.
ಇವಾಗ ಇಲ್ಲಿಂದ ಸಿಂಗಲ್ ರೋಡಾಗ ಹೋಗಕ್ಕೆ ಹಿಂಸೆ. ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ಎಂಬತ್ತೊಂಬತ್ತು ಕಿಲೋಮೀಟ್ರು ಇದೇ ಥರ ಸಿಂಗಲ್ ರೋಡಲ್ಲಿ ಹೋಗ್ಬೇಕು. ಅದೇ ನಮ್ಗೆ ಹಿಂಸೆ ಆಗೋದು. ಏನೂ ಮಾಡಂಗಿಲ್ಲ, ಹೋಗ್ಲೇಬೇಕು. ಇದೇ ರೋಡ್ ಇರೋದು, ಇದು ಬಿಟ್ಟರೆ ಬೇರೆ ರೋಡ್ ಇಲ್ಲ. ಹೋಗೋಣ ಬನ್ನಿ. ಬಾಯ್ ಬಾಯ್ ಕರ್ನಾಟಕ. ಮತ್ತೆ ನೈಟು ವಾಪಸ್ ಬರೋಣ. ಇವಾಗ ಮಹಾರಾಷ್ಟ್ರ ಒಳಗೆ ಇಲ್ಲಿಂದ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿಂದ ರೋಡ್ ಸ್ವಲ್ಪ ದೊಡ್ಡದಾಗಿದೆ, ಆರಾಮಾಗಿ ಹೋಗ್ಬೋದು. ಕರ್ನಾಟಕದಲ್ಲೇ ಸ್ವಲ್ಪ ಚಿಕ್ಕದ ರೋಡು. ಕಾಗವಾಡ ಬಾರ್ಡ್ರಿಂದ ಅದು ಯಾವುದೋ ಊರು ಬರುತ್ತೆ, ಅಲ್ಲಿ ಸಿರುಗುಪ್ಪಿ ಅಂತ, ಅಲ್ಲಿವರೆಗೂ ಸ್ವಲ್ಪ ಚಿಕ್ಕ ರೋಡು. ಈ ಕಡೆ ಎಲ್ಲ ದೊಡ್ಡದಿದೆ, ಆರಾಮಾಗಿ ಹೋಗ್ಬೋದು. ಎರಡು ಗಾಡಿ ಪಾಸ್ ಆಗಲ್ಲ, ಹಿಂಸೆ ಕಬ್ಬಿನ ಟ್ಯಾಕ್ಟ್ರಿ ಅವ್ರದ್ದು. ಫೈನಲ್ ಆಗಿ ಗಾಡಿನ ತಂದು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಹಾಕಿದ್ದಾಯ್ತು. ಇದೇನೇ ಅನ್ಲೋಡಿಂಗ್ ಪಾಯಿಂಟ್ ಒಳಗಡೆ, ಬಟ್ ಗೇಟಲ್ಲಿ ಯಾರೂ ಇಲ್ಲ. ಅಲ್ಲಿ ಎಂಟ್ರಿ ಮಾಡಿಸ್ಬೇಕು, ವೆಯ್ಟ್ ಮಾಡ್ತಾ ಇದೀನಿ, ಬರ್ತೀನಿ ಅಂದರು. ಗಾಡಿ ಒಳಗೆ ಬಿಡೋಕ್ಕೂ ಗೇಟ್ ತೆಗಿಯೋಕ್ಕೂ ಯಾರೂ ಇಲ್ಲ. ಎಲ್ಲ ಒಳಗೆ ಹೋದಂಗಿದ್ದಾರೆ ಸೆಕ್ಯೂರಿಟಿ. ಇಲ್ಲೇ ಇರೋರು ರೆಗ್ಯುಲರಾಗಿ ಬರಬೇಕಾದ್ರೆ, ರೆಗ್ಯುಲರ್ ಬಂದಾಗೆಲ್ಲ ಇಲ್ಲೇ ಇರೋರು, ಈ ಸರಿ ಇಲ್ಲ ಅಷ್ಟೇ. ನೋಡೋಣ, ಖಾಲಿ ಮಾಡಿಸ್ಕೊಂಡು ಅದನ್ನು ಲೋಡ್ ಮಾಡೋಣ ಇವತ್ತೇನೆ. ಗಾಡಿಯನ್ನು ಫುಲ್ ಖಾಲಿ ಆಗೈತೆ ನೋಡಿ. ಕಪ್ಪೆ ಚಿಪ್ ಎಷ್ಟು ಬಿದ್ದೈತೆ ಇದ್ರೊಳಗೆ. ಒಂದು ಸ್ವಲ್ಪ ಕಪ್ಪೆ ಚಿಪ್ಪು, ಒಂದು ಸ್ವಲ್ಪ ಮೆಡಿಸಿನ್ ಪೌಡ್ರ್ ಹಾಕೊಂಬಂದಿತ್ತು ನೋಡಿ. ಅದನ್ನ ಇಳಿಸ್ಕೊಳ್ರಿ, ತಗೊಳ್ರಿ ನಿಮ್ಮ ಪಾಡಿಗೆ, ನೀವು ಏನಾನ ಅದು ಗೂಡ್ಸ್ಕೊಂಡು ಹಾಕ್ಕೊಳ್ಳಿ ಅಂದರೆ ಇಲ್ಲ, ನೀವೇ ಗೂಡ್ಸ್ ಹಾಕಬೇಕು ಅಂತ ಕುಂತಾರೆ. ನಾನು ಬೇಕಾದರೆ ಇಳಿಸ್ಕೊ, ಇಲ್ಲ ಅದ್ರಾಗೆ ಬಿದ್ದಿರ್ಲಿ ಹೋಗಯ್ಯ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ.
ಈ ಕಂಪ್ನಿಗಳವ್ರು ಎಂಥ ಸುಮಾರು ಅದಾರ ಅಂದರೆ, ನಿನ್ನೆ ಲೋಡಿಂಗ್ ನಮ್ಮ ಅಜಯ್ ಹೋಗಿ ಲೋಡ್ ಮಾಡ್ಕೊಬಂದು ನಮ್ಮ ಡ್ರೈವರು. ಅಲ್ಲಿ ಲೋಡ್ ಮಾಡಬೇಕಾದ್ರೆ ಅರ್ಧೋಗಿರೋ ಚೀಲಗಳೆಲ್ಲ ಹಾಕಿ ಕಳಿಸಿದ್ದಾರೆ. ಎಲ್ಲ ಕಿತ್ತೋಗಿರೋ ಚೀಲಗಳು ಕೆಳಗೆ ತಾಟ್ಪಾಲ್ ಹಾಕಂದಿದ್ರೆ ಹಾಕ್ತಾಯಿದ್ವಿ ನಾವೇನ ನಾವೇನು ಹಾಕಲ್ಲ ಅಂದ್ವಾ. ಅವರು ಸರಿಯಾಗಿ ಏನೂ ಹೇಳಿಲ್ಲ, ಸುಮ್ಮನೆ ಬೇಕು ಬೇಕಾದಂಗೆ ಹಾಕಿದ್ದಾರೆ. ಇಲ್ಲಿ ಬಂದು ಅನ್ಲೋಡ್ ಮಾಡ್ಕೊಳೋದು ಅವ್ರ ಜವಾಬ್ದಾರಿ, ನನ್ನ ಜವಾಬ್ದಾರಿ ನಾನು ಅನ್ಲೋಡ್ ಮಾಡ್ಕೊಳೋದು ಅವ್ರಿಗೆ. ಇವಾಗ ಹೆಚ್ಚು ಕಮ್ಮಿ ಒಂದು ಐವತ್ತು ಕೆ ಜಿ ಅಷ್ಟು ಅದರಲ್ಲೇ ಐತೆ. ಏನು ಇಳಿಸ್ಕೊಂತಾರೆ, ಏನು ಹಂಗೆ ಕಳಿಸ್ತಾರೆ. ನಾನು ಬೇಕಾದರೆ ಇಳಿಸ್ಕ, ನಾನು ಹಂಗೆ ಕಳಿಸ್. ನನಗೆ ಏನು ಸಾಲ್ಟೇಜ್ ಬಂದರೆ ಒಂದು ಸಾವಿರ ರಿಸೀವ್ಡ್ ಕಾಸು ಕೊಡಬೇಕು, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾನಂತೂ ಅದನ್ನ ತೆಗ್ದಾಕಲ್ಲ, ನೀನೇ ತೆಗ್ದಾಕ ಅಂತೇಳಿ. ನೋಡೋಣ ಏನು ಮಾಡ್ತಾನೆ. ಹತ್ತು ನಿಮಿಷ ಇರೋ ಹತ್ತು ನಿಮಿಷ ಇರೋ ಅಂತ ಸತಾಯಿಸ್ತವ್ರೆ. ಹತ್ತು ನಿಮಿಷ ನೋಡ್ತೀನಿ, ಸೀದಾ ಗೇಟ್ ಹತ್ರ ತಗೊಂಡೋಗಿ ಹೊಡಿತೀನಿ. ಮಾಲ್ ಒಂದಾದರೆ ಗಾಡಿ ನಂದು, ಆ ಮಾಲೇನು ಮಂಗನ ಮಕ್ಳು ಆಡ್ದಂಗೆ ಆಡ್ತಾರೆ ಒಳ್ಳೆ. ಲಾಸ್ಟ್ ಟೈಮ್ ಬಂದಾಗೂ ಇದೇ ಸಮಸ್ಯೆ, ರಿಸೀವ್ಡ್ ಕೊಡೋಕೆ ಎಷ್ಟು ಸತಾಯಿಸ್ತವ್ರೆ, ಒಂದಿನ ಗಾಡಿ ಲೇಟಾಗಿ ಬಂದೈತೆ ಅಂತ. ಈ ದುರಂಕಾರ ಇರೋರೆಲ್ಲ ಬಂದು ಬಂದು ನಮ್ಮ ಹತ್ರನೇ ತಗ್ಲಕ್ಕಂತಾರೆ. ಕೊನೆಗೂ ಗಾಡಿ ಎತ್ತಿಲ್ಲ, ಮಾಲ್ ಸ್ವಲ್ಪನೂ ನಾನು ಹೊರಗೆ ಹಾಕ್ಲಿಲ್ಲ. ಅವರೇ ಬಂದು ಯಾರನ್ನೋ ಒಂದಿಬ್ಬರನ್ನ ಕಳಿಸಿ ಮಾಲೆಲ್ಲ ಎತ್ಕೊಂಡು ಗಾಡಿ ಹೊರಗೆ ಬಿಟ್ಟು ಕಳಿಸಿದ್ರು. ನಾನು ಫುಲ್ ಗಲಾಟೆನೇ ಗಲಾಟೆ ಮಾಡೀನಿ. ಏನಂದರೆ ತಪ್ಪಿರೋದು ಅವ್ರದ್ದು, ಅರ್ಧೋಗಿರೋ ಚೀಲ ನಾವಾಕಂತಂದು ಹೇಳಿರ್ತೀವಿ. ಆ ಮೆಟೀರಿಯಲ್ ಗಾಡಿಗೆ ಲೋಡ್ ಮಾಡ್ಬೇಕಾದ್ರೆ ಕರೆಕ್ಟಾಗಿರೋದು ಹಾಕ್ಬೇಕು. ಅರ್ಧೋಗಿರೋ ಚೀಲಗಳೆಲ್ಲ ಹಾಕಿ ಮಾಲ್ ಚೆಲ್ಲೈತೆ ನೀನೇ ತುಂಬಿಕೊಡು ಅಂದರೆ ನಾನೇ ತುಂಬಿಕೊಡ್ಬೇಕು ಅವ್ರಿಗೆ, ಕರೆಕ್ಟಾ? ಕೊನೆಗೆ ಅವ್ರ ಹತ್ರನೇ ತುಂಬಿಸಿ ಗಾಡಿ ಕಾಟ ಮಾಡಿಸ್ಕೊಂಡು ಬಂದೆ. ಅಲ್ಗೂ ಇಲ್ಲ ಹಂಗೆ ಬಿದ್ದೈತೆ ಗಾಡೀಲಿ. ಆಮೇಲೆ ನಾವು ಕ್ಲೀನ್ ಮಾಡ್ಕೊಳೋದು ಅದು ನಮ್ಮ ಕರ್ತವ್ಯ ಆಗುತ್ತೆ. ಅಲ್ಲಿ ಮಾಡಿದರೆ ನಮ್ಮ ಲೆವೆಲ್ ಕಮ್ಮಿ ಆಗೋದು ಒಂಥರ. ಯಾಕಂದರೆ ಅವ್ರು ಮಾಡಿರೋ ತಪ್ಪಿಗೆ ನಾವೇನು ಕೆಲಸ ಮಾಡ್ಬೇಕು, ಅವ್ರು ಮಾಡಿರೋ ತಪ್ಪು ಅವರೇ ಅನುಭವಿಸ್ಬೇಕು. ಹಂಗಾಗಿ ಬನ್ನಿ ಇಲ್ಲಿಂದ ಫಸ್ಟು ಸೀದಾ ಆಫೀಸ್ ಹತ್ರ ಹೋಗೋಣ. ಸಾಂಗ್ಲಿಲಿ ಲೋಡಿಂಗ್ ಏನೂ ಇಲ್ಲಂತೆ, ತುಂಬ ಡಲ್ ಆಗಿಬಿಟ್ಟೈತೆ ಲೋಡಿಂಗ್ ಎಲ್ಲ ಕಡೆನೂ. ನೋಡೋಣ, ಆಫೀಸ್ ಹತ್ರ ಹೋಗಿ ವೆಯ್ಟ್ ಮಾಡೋಣ, ಏನಾನ ತುಂಬ್ಕೊಂಡು ಹೋಗೋಣ. ಇವತ್ತು ಲೋಡ್ ಮಾಡ್ಬೇಕನ್ನೋ ಪ್ಲಾನ್ ಇತ್ತು, ಬಟ್ ಲೋಡಿಂಗೇ ಇಲ್ಲಂತೆ.